Sudeep simple star cinema ಎಲ್ಲಿಗೆ ಬಂತು? ರಕ್ಷಿತ್ ಡೈರೆಕ್ಷನ್ ಬಗ್ಗೆ ಕಿಚ್ಚ ಹೇಳಿದ್ದೇನು ಗೊತ್ತಾ? ಸ್ಯಾಂಡಲ್ವುಡ್ನಲ್ಲಿ ಮಲ್ಟಿ ಸ್ಟಾರ್ ಸಿನಿಮಾಗಳು ತೀರಾನೇ ಕಮ್ಮಿ. ಅದಕ್ಕೆ ಕಾರಣವೂ ಇದೆ. ಸ್ಟಾರ್ ನಟರನ್ನ ಒಂದುಗೂಡಿಸೋದೇ ಒಂದು ಸವಾಲಿನ ಕೆಲಸ. ಆದರೆ ಕೆಲವು ಚಿತ್ರಗಳು ತಂತಾನೇ ಕೂಡಿ ಬರುತ್ತೆ. ಹಾಗೇನೆ ಅಭಿನಯ ಚಕ್ರವರ್ತಿ ಸುದೀಪ್ ಹಾಗೂ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಕಾಂಬೋದಲ್ಲಿ ಥಗ್ಸ್ ಆಫ್ ಮಾಲ್ಗುಡಿ ಸಿನಿಮಾ ಬರಬೇಕಿತ್ತು. ಈ ಟೈಟಲ್ ಅನೌನ್ಸ್ ಆದಾಗ್ಲೇ ಸಿನಿ ಪ್ರೇಮಿಗಳು ಸಖತ್ ಎಕ್ಸೈಟ್ ಆಗಿದ್ರು. ಆದ್ರೆ ಅದೇನಾಯ್ತು ಏನೋ, ಆ ಪ್ರಾಜೆಕ್ಟ್ ಟೇಕ್ ಆಫ್ ಆಗ್ಲೇ ಇಲ್ಲ. ಇದೀಗ ಮತ್ತೆ ಥಗ್ಸ್ ಆಫ್ ಮಾಲ್ಗುಡಿ ಕುರಿತು ಚರ್ಚೆ ಶುರುವಾಗಿದೆ. ಕಿಚ್ಚ ಖಡಕ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ರಕ್ಷಿತ್ ಶೆಟ್ಟಿ ಜಸ್ಟ್ ನಟರಷ್ಟೇ ಅಲ್ಲ, ಕ್ರಿಯೇಟಿವ್ ಡೈರೆಕ್ಟರ್ ಕೂಡ. ಉಳಿದವರು ಕಂಡಂತೆ ಎಂಬ ಸಿನಿಮಾ ಮಾಡಿ ಎಲ್ಲರ ಗಮನ ಸೆಳೆದಿದ್ರು. ಅದಾದ ಬಳಿಕ ಥಗ್ಸ್ ಆಫ್ ಮಾಲ್ಗುಡಿ ಅವರ ನಿರ್ದೇಶನದ ಎರಡನೇ ಸಿನಿಮಾ ಆಗಬೇಕಿತ್ತು. ಆದರೆ ಕಿರಿಕ್ ಪಾರ್ಟಿ ಸಕ್ಸಸ್ ಹಿನ್ನೆಲೆ ರಕ್ಷಿತ್ ಬೇರೆ ಬೇರೆ ಚಿತ್ರಗಳಲ್ಲಿ ಬ್ಯುಸಿಯಾದರು. ಇದೀಗ ಪ್ರತಿಷ್ಠಿತ ಹೊಂಬಾಳೆ ಬ್ಯಾನರ್ನಲ್ಲಿ ತಮ್ಮದೇ ನಿರ್ದೇಶನದಲ್ಲಿ ರಿಚರ್ಡ್ ಆಂಟನಿ ಸಿನಿಮಾ ಮಾಡ್ತಿದ್ದಾರೆ. ಈ ನಡುವೆಯೇ ಕಿಚ್ಚನಿಗೆ ಯಾವಾಗ ಸಿನಿಮಾ ಮಾಡ್ತೀರಾ ಎಂಬ ಒತ್ತಾಯ ಹೆಚ್ಚಾಗಿದೆ. ಇದಕ್ಕೆ ಕಿಚ್ಚನೇ ಅಭಿಮಾನಿಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಸುದೀಪ್ ಬಿಡುವಿನ ವೇಳೆ ಅಭಿಮಾನಿಗಳ ಜೊತೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ನಡೆಸ್ತಾರೆ. ಆಸ್ಕ್ ಕಿಚ್ಚ ಸೆಷನ್ನಲ್ಲಿ ಅಭಿಮಾನಿಗಳು ಕೇಳಿದ ಪ್ರತಿಯೊಂದು ಪ್ರಶ್ನೆಗಳಿಗೂ ಅಭಿನಯ ಚಕ್ರವರ್ತಿ ಆನ್ಸರ್ ಮಾಡಿದ್ದಾರೆ. ಈ ವೇಳೆ ಅಭಿಮಾನಿಯೊಬ್ಬ, ಸರ್, ನೀವು ರಕ್ಷಿತ್ ಶೆಟ್ಟಿ ಅವರ ಜೊತೆ ಸಿನಿಮಾ ಮಾಡಿದ್ರೆ ಚೆನ್ನಾಗಿರತ್ತೆ ಎಂದಿದ್ದಾರೆ. ಇದಕ್ಕೆ ರೀಟ್ವೀಟ್ ಮೂಲಕ ಉತ್ತರ ಕೊಟ್ಟಿರೋ ಕಿಚ್ಚ ಸುದೀಪ್, ಅದು ಚೆನ್ನಾಗಿರುತ್ತದೆ ಎಂದು ನನಗೂ ಗೊತ್ತು, ಆದರೆ ರಕ್ಷಿತ್ ಶೆಟ್ಟಿಗೆ ಈಗ ತಮ್ಮದೇ ಆದ ಜೀವನವಿದೆ, ಆತನ ಮೇಲೆ ಒತ್ತಡ ಹೇರುವುದು ಸರಿಯಲ್ಲ ಎಂದಿದ್ದಾರೆ. ಈ ಉತ್ತರ ಕೇಳಿದ ಮೇಲೆ ಅಭಿಮಾನಿಗಳು ಥಗ್ಸ್ ಆಫ್ ಮಾಲ್ಗುಡಿ ಮರೆತು ಬಿಡುವುದು ಒಳ್ಳೆಯದು ಅಂತೆಲ್ಲ ಕಮೆಂಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಕಿಚ್ಚ ಸದ್ಯ ಮ್ಯಾಕ್ಸ್ ಸಿನಿಮಾ ಮುಗಿಸೋ ಹಂತದಲ್ಲಿದ್ದಾರೆ. ಅದಾದ ಬಳಿಕ ಅವರು ಕೂಡ ನಿರ್ದೇಶನಕ್ಕೆ ಇಳಿಯಲಿದ್ದಾರೆ. ಬಳಿಕ ಅನೂಪ್ ಭಂಡಾರಿ ಸೇರಿದಂತೆ ಅನೇಕ ನಿರ್ದೇಶಕರಿಗೆ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಸದ್ಯ ರಿಚರ್ಡ್ ಆಂಟನಿಯಲ್ಲಿ ಫುಲ್ ಬ್ಯುಸಿ. ಅದು ಮುಗಿದ ಮೇಲೆ ಪುಣ್ಯಕೋಟಿ ಕಥೆಯನ್ನ ಎರಡು ಪಾರ್ಟ್ಗಳಲ್ಲಿ ಸಿನಿಮಾ ಮಾಡಲಿದ್ದಾರೆ. ಸೊ ಸದ್ಯಕ್ಕಂತೂ ಕಿಚ್ಚ ಸುದೀಪ್ ಮತ್ತು ರಕ್ಷಿತ್ ಶೆಟ್ಟಿ ಕಾಂಬೋದಲ್ಲಿ ಸಿನಿಮಾ ಬರುವುದಂತೂ ಪಕ್ಕಾ ಡೌಟು ಅಂತ ಎಲ್ಲರೂ ಮಾತನಾಡಿಕೊಳ್ತಿದ್ದಾರೆ.